Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಕ್ಕಂಥ ನಮಸ್ಕಾರಗಳು. ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲಲ್ಲಿ ಐನೂರಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡಿದ್ವಿ. ಕವಿಗಳು, ಸಾಹಿತಿಗಳು, ಸಾಂಸ್ಕೃತಿಕ ವಿಚಾರಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ವಿ. ದಯಮಾಡಿ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಮೇದರ ಜನಾಂಗದ ಕುಸ್ ಕಸುಬುಗಳ ಬಗ್ಗೆ ನಾವು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೇದರ ಜನಾಂಗದವರ ಮುಖ್ಯವಾಗಿ ಅವರು ಬಿದಿರಿನ ಕೆಲಸಗಳನ್ನು ಮಾಡ್ತಾರೆ. ಅದರ ಬಗ್ಗೆ ನಾವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೇದರ ಜನಾಂಗದವರು ಬಹಳ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ. ಅವರ ಪ್ರಮುಖ ವೃತ್ತಿ ಬಿದಿರಿನ ಪದಾರ್ಥಗಳಾದ ಏಣಿ, ಬುಟ್ಟಿ, ಬೀಸಣಿಗೆ, ಮರ, ಜಾಲರಿ, ಚಪ್ಪರ, ಹೂಜಿ, ಅಲಂಕಾರಿಕ ವಸ್ತುಗಳನ್ನು ಮಾಡುತ್ತಾರೆ. ಹೆಂಗಸರು ಪ್ರಮುಖವಾಗಿ ಬುಟ್ಟಿ, ಮೊರ, ಚಾಪೆ, ಬೀಸಣಿಗೆ, ಅಲಂಕಾರಿಕ ವಸ್ತುಗಳನ್ನು ಮಾಡುತ್ತಾರೆ. ಪುರುಷರು ಏಣಿ, ಬಿದಿರಿನ ಚಪ್ಪರ, ಜಾಲರಿ ಇತ್ಯಾದಿ ಕಷ್ಟದ ಕೆಲಸಗಳನ್ನು ಮಾಡುತ್ತಾರೆ. ಹಸಿಯಾದ ಬೊಂಬನ್ನು ಸೀಳಿ ಸಣ್ಣ ಇಳೆಯ ಕಡ್ಡಿಗಳನ್ನು, ಚಪ್ಪಟೆ ಕಡ್ಡಿಗಳನ್ನು ಕಡಿದು ಮಾಡಿಕೊಂಡು ಅದರಲ್ಲಿ ಜಾಲರಿ ಮಾಡಿ ಬುಟ್ಟಿಗಳನ್ನು ಹೆಣೆಯುತ್ತಾರೆ. ಬಿದಿರಿನ ತೆಡಿಕೆಯನ್ನು ಸಹ ಮಾಡುತ್ತಾರೆ. ದೇವರ ಉತ್ಸವಕ್ಕೆ ಬೇಕಾದ ಹೂವಿನ ಅಡ್ಡಪಲ್ಲಕ್ಕಿ ಮಂಟಪಗಳನ್ನು ಮಾಡುವಲ್ಲಿ ಬಿದಿರಿನಿಂದ ಅವರು ಮೂಲ ವಸ್ತುಗಳನ್ನು ಮಾಡುತ್ತಾರೆ. ಸ್ವಾಭಾವಿಕವಾಗಿ ಬಿದಿರಿನ ಕೆಲಸ ಕಷ್ಟದಾಯಕವಾಗಿದ್ದು ಅದರಿಂದ ಬರುವ ಆದಾಯವು ಕಡಿಮೆ. ಆದ್ದರಿಂದ ಅವರ ಜೀವನದ ಆರ್ಥಿಕ ಮಟ್ಟ ಉತ್ತಮವಾಗುವುದಿಲ್ಲ, ಲಾಭ ಕಮ್ಮಿ, ಅಲ್ಲಿಂದಲ್ಲಿಗೆ ಸರಿ ಹೋಗುತ್ತದೆ. ಆದ ಕಾರಣ ಹೆಚ್ಚಾಗಿ ಬಡತನದ ರೇಖೆಯ ಕೆಳಗೆ ಇವರು ಜೀವಿಸಿರುತ್ತಾರೆ. ಶ್ರಮಜೀವಿಗಳು ಬಯಲಿನಲ್ಲಿ, ರಸ್ತೆಯಲ್ಲಿ, ಫುಟ್ಪಾತಿನಲ್ಲಿ ಬಿದಿರಿನ ಬೊಂಬನ್ನು ಸೀಳಿ ಅವರಿಗೆ ಬೇಕಾದ ಅಳತೆಯ ಕಡ್ಡಿಗಳನ್ನು ಮಾಡಿಕೊಳ್ಳುತ್ತಾರೆ. ಮೈಸೂರಿನ ಬನ್ನಿಮಂಟಪದ ರಸ್ತೆಯಲ್ಲಿ ಇವರು ಹೆಚ್ಚಾಗಿ ಕಾಣಸಿಗುತ್ತಾರೆ. ಸುಮಾರು ಕಡೆ ಅವರು ತಂಡ ತಂಡವಾಗಿ ಇದ್ದು ಅಲ್ಲಿ ರಸ್ತೆಯಲ್ಲೇ ಕೂಡ ಅವರು ಬಿದಿರನ್ನು ಬುಟ್ಟಿ, ಮೊರ ಇತ್ಯಾದಿಗಳನ್ನು ಹೆಣೆಯುತ್ತಾ ಇರುತ್ತಾರೆ. ಆದ್ದರಿಂದ ಈ ಭಾಗಕ್ಕೆ ಬೊಂಬು ಬಜಾರ್ ಎಂಬ ಹೆಸರು ಬಂದಿದೆ. ಇವರ ಮೂಲ ಕಚ್ಚಾ ವಸ್ತು ಬೊಂಬು. ಇವನ್ನು ಮಂಗಳೂರಿನಿಂದ ಲಾರಿಗಳಲ್ಲಿ ತರಿಸುತ್ತಾರೆ.
ಆರಕ್ಕೇರದ ಮೂರಕ್ಕೇರದ ಜೀವನ ಇವರದು. ಇತ್ತೀಚಿನ ಜೀವನದಲ್ಲಿ ಬಿದಿರಿಗೆ ಹೆಚ್ಚಿನ ಮಹತ್ವ ಬಂದಿದೆ. ಹಗುರವಾಗಿರುವ ಕಾರಣ ಪೀಠೋಪಕರಣಗಳನ್ನು ಇತ್ತೀಚಿನ ದಿನಗಳಲ್ಲಿ ಇವರು ಬಿದಿರಿಗೆ ಹೆಚ್ಚಿನ ಮಹತ್ವ ಬಂದಿರುವುದರಿಂದ ಹಗುರವಾಗಿರುವ ಪೀಠೋಪಕರಣಗಳನ್ನು ಸಹ ಮಾಡುತ್ತಾರೆ. ಎಷ್ಟೇ ದುಡಿದರೂ ಇವರಿಗೆ ಲಾಭ ಕಮ್ಮಿ. ಆದ್ದರಿಂದ ಪುರುಷರು ಇತರ ಉಪಕಸುಬುಗಳಾದ ಗಳಲ್ಲಿ ತೊಡಗುತ್ತಾರೆ. ಹೆಂಗಸರು ಬಿದಿರಿನ ಕೆಲಸಗಳನ್ನು ಗಳಿಸಿ ಹೆಚ್ಚಿನ ಆದಾಯವನ್ನು ಗಳಿಸಿ ಜೀವನದ ಮಟ್ಟವನ್ನು ಸುಧಾರಿಸಿಕೊಳ್ಳುತ್ತಿದ್ದಾರೆ. ಇವರ ಜೀವನ ತುಂಬ ಲಾಭದಾಯಕವಾಗಿ ಏನಿಲ್ಲ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಪುರುಷರು ಇತರೆ ಉಪಕಸುಬುಗಳನ್ನು ಮಾಡೋದರ ಮುಖ ಮೂಲಕವಾಗಿ ಹೆಚ್ಚಿನ ಆದಾಯವನ್ನು ಗಳಿಸಿ ಸಂಸಾರವನ್ನು ಸಾಗಿಸುತ್ತಿದ್ದಾರೆ. ಆದಿತ್ಯಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ದಯಮಾಡಿ ನೋಡಿ ಮತ್ತು ಬಿದಿರಿನ ಕೆಲಸಗಳನ್ನು ಮಾಡತಕ್ಕಂಥ ಅವರಿಗೆ ತುಂಬ ಪ್ರೋತ್ಸಾಹಗಳನ್ನು ಕೊಡಬೇಕು. ಆದ ಕಾರಣ ಅವರು ಮಾಡಿರ್ತಕ್ಕಂಥ ವಸ್ತುಗಳನ್ನು ದಯಮಾಡಿ ದಯಮಾಡಿ ಖರೀದಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ ಅಮ್ಮ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಹೇಳಿ.
ಮಂಗಳಮ್ಮ ಅಂತ.
ಎಷ್ಟು ವರ್ಷದ ಕೆಲಸ ಮಾಡ್ತಾಯಿದ್ದೀರಾ?
ಅಯ್ಯೋ, ನಾವು ಹುಡ್ತಂದಾರ ಇದೆ ಸಾ, ನಾವು ಬೇರೆ ಕೆಲಸ ಯಾವುದು ಬರಲ್ಲ.
ಹಾಂ,
ನಾವು ಇದರಲ್ಲೇ ಹೊಟ್ಟೆ ಜೀವನ ಕಳೆಯೋದು.
ನಿಮ್ಗೆ ಎಷ್ಟು ವಯಸ್ಸೀಗ?
ನಮ್ಗೀಗ ಐವತ್ತೆಂಟು
ಮದುವೆ?
ಆಗೋಯ್ತಲ್ಲ, ಆಗೋಗಿ ಮಕ್ಳಿದ್ದಾರೆ.
ಎಷ್ಟು ಜನ ಮಕ್ಕಳಿದ್ದಾರೆ?
ಇಬ್ರೇ.
ಅವ್ರೇನು ಮಾಡ್ತಾಯಿದ್ದಾರೆ?
ಒಬ್ಬ ಮಗಳು, ಅವ್ರಿಗೂ ಇದೇ ಕೆಲಸ ನಮ್ಮ ಮಗನಿಗೆ. ಅಂದ್ರೆ ಇಲ್ಲಿ ಮಾಡಲ್ಲ, ಅವ್ರು ಬೇರೆ ಕಡೆ ಮಾಡ್ತಾರೆ.
ಅವರೇ ಅವ್ರೇನು? ಹಾಂ ಹಾಂ. ನೀವು ಇಲ್ಲಿ ಬುಟ್ಟಿ ಮಾಡ್ತೀರಿ, ಮರ ಮಾಡ್ತೀರಿ,
ಆ ಬುಟ್ಟಿ, ಮೊರ, ಏಣಿ ಇದೆಲ್ಲ ಮಾಡ್ತೀವಿ ಬಿದ್ರಿ ಕೆಲಸ.
ವ್ಯಾಪಾರ ಆಗತ್ತೆ ಚೆನ್ನಾಗಿ?
ಆಗುತ್ತೆ ಒಂದೊಂದು ಟೈಮಲ್ಲಿ, ಒಂದೊಂದು ಟೈಮಲ್ಲಿ ಆಗಲ್ಲ. ಒಂದ್ ದಿವಸ ಆಗುತ್ತೆ, ಒಂದ್ ದಿವಸ ಆಗಲ್ಲ, ಹಿಂಗೆ.
ಹಾಂ ಹಾಂ. ದಿನಕ್ಕೆ ಎಷ್ಟು ಎಷ್ಟು ವ್ಯಾಪಾರ ಆಗತ್ತೆ?
ಅದ್ರಲ್ಲಿ ಲೆಕ್ಕನೇ ಹಾಕಕ್ಕಾಗಲ್ಲ ಸಾ. ಈಗ ಎರಡ್ ಮೂರ್ ತಿಂಗಳಿಂದ ವ್ಯಾಪಾರ ಇಲ್ಲ, ಹೆಂಗ ನಾವು ಲೆಕ್ಕ ಕೂಡ್ಸೋದು?
ಹಾಂ ಹಾಂ ಹಾಂ. ಗ್ಯಾರಂಟಿ ಇಲ್ಲ, ಆದ್ರೆ ಆಯ್ತಂದ್ರೆ ಇಲ್ಲಿ ಇಲ್ಲ.
ಆಹಾ ಹಾ ಇಲ್ಲ, ಎರಡ್ ಮೂರ್ ತಿಂಗಳಿಂದ ವ್ಯಾಪಾರನೇ ಇಲ್ಲ ನೀ.
ಹಾಂ ಹಾಂ. ಈಗ ನೀವು ಹೇಳ್ತಾ ಇದ್ದೀರ ನೀವು ಬುಟ್ಟಿಗೆ ಏನು ರೇಟ್ ಆಗುತ್ತೆ?
ಆ
ಹೇಳ್ತಾ ಇದ್ದೀರಾ ಬುಟ್ಟಿ, ಅದಕ್ಕೆ ಏನು ರೇಟ್ ಆಗುತ್ತೆ?
ಇದಕ್ಕೆ ನೂರೈವತ್ತು ರೂಪಾಯಿ ಆಗತ್ತೆ.
ನೂರೈವತ್ತು ರೂಪಾಯಿ ಆಗುತ್ತೆ. ಹಾಂ ಹಾಂ. ಮೊರಕ್ಕಾದರೆ?
ಮೊರಕ ಜೋಡಿ ಇನ್ನೂರು ರೂಪಾಯಿ.
ಹಾಂ ಹಾಂ
ಮೊರದಲ್ಲಿ ಎರಡ್ ಮೂರ್ ತರ ಇದೆ, ಒಂದೇ ತರ ಅಲ್ಲ, ಒಂದೇ ರೇಟ್ ಅಲ್ಲ.
ಹಾಂ ಹಾಂ
ಮೊರದಲ್ಲಿ ಎರಡ್ ಮೂರ್ ತರ ಇದೆ. ನಾನೂರು ರೂಪಾಯಿ ಮೊರ ಇದೆ, ಮುನ್ನೂರು ರೂಪಾಯಿಗಿದೆ.
ಹಾಂ. ಕ್ವಾಲಿಟಿ ಮೇಲೆ ಹೋಗುತ್ತೆ.
ಕ್ವಾಲಿಟಿ ಮೇಲೆ ಹೋಗುತ್ತೆ.
ಹಾಂ ಹಾಂ. ಒಳ್ಳೆ ಕ್ವಾಲಿಟಿ ಬೇಕು ಅಂದರೆ?
ಮಾಡೋದ್ರಿಂದ, ನಮ್ ಕೈಲಿ ಮಾಡೋ ಕೆಲ್ಸದಿಂದ.
ಹಾಂ ಹಾಂ.
ಈ ಬಿದಿರಲ್ಲಿ ಎಲ್ಲಿಂದ ತಗೊಂಬತ್ತೀರಿ?
ಇದೆಲ್ಲ ಮಂಗ್ಳೂರ್ ಸೈಡಲ್ಲಿ ಬರೋದು ಸರ್.
ಹಾಂ ಹಾಂ
ಅವ್ರು ತರ್ತಾರಲ್ಲ, ಅವ್ರ ಹತ್ರ ನಾವು ಕೊಂಡ್ಕೊಳ್ಳೋದು, ಅದ್ರ ಮಾಡೋದು.
ಹಾಂ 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 ಜೀವನಕ್ಕೆ ಸಾಕಾಗತ್ತೆ ಇದು ನಿಮಗೆ ಇದು?
ಹಾಂ, ಏನು ಮಾಡೋದು, ಸಾಲಿಲ್ಲ ಅಂದ್ರೆ ಸಾಲ ಸ್ವಲ್ಪ ಕೊಂಡದು ಹಂಗೆ.
ಹಾಂ ಹಾಂ ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ?
ನಮ್ಮ ಯಜಮಾನ್ರು ಇಲ್ಲ ಸರ್, ನಮ್ಮ ಯಜಮಾನ್ರು ತೀರಾಗಿ ಇಪ್ಪತ್ತು ವರ್ಷ ಆಗೋಯ್ತು.
ಹಾಂ ಹಾಂ
ನಾನು ಒಬ್ಳೇ ಇಲ್ಲಿ ಕೆಲಸ ಮಾಡೋದು.
ಮಕ್ಕಳು ಸಾಕೊಂಡಿದ್ದೀರಾ ಎಲ್ಲ?
ನಮ್ಮ ಮಗ ಇಲ್ಲಿ ಮಾಡಲ್ಲ, ಬೇರೆ ಕಡೆ ಮಾಡ್ತಾರೆ.
ಹಾಂ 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 ಜೀವನಕ್ಕೆ ಏನು ಅನುಕೂಲ ಇಲ್ಲ?
ಆ ಏನೋ ಇದೇ ನೋಡಿ, ಇದೇ ಕಷ್ಟ ಪಡೋದೇ ಆಗದ ನಮ್ಗ.
ಸರ್ಕಾರದಿಂದ ಏನು ಅನುಕೂಲ ಇಲ್ಲ ನಿಮಗೆ?
ಹಾ, ಅಲ್ಲ, ಇದೇ ಕಷ್ಟ ಪಡೋದಾಗದ.
ಸರ್ಕಾರ ಸರ್ಕಾರದಿಂದ ಏನು ಅನುಕೂಲ ಇಲ್ವಾ?
ಸರ್ಕಾರದಿಂದ ಏನು ಅನುಕೂಲ ಕೊಟ್ಟಿಲ್ವಲ್ಲ ನಮ್ಗೆ ಈಗ.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ ಸರ್, ಸರ್ಕಾರಕ್ಕೆ ಅನುಕೂಲ ಮಾಡಿಕೊಟ್ರೆ ನಮಗೂ ಪರವಾಗಿಲ್ವಲ್ಲ.
ಹಾಂ
ನಮ್ ಬಡತನ ತಕ್ಕಾಗಿ ಅವರು ಮಾಡ್ಕೊಟ್ಟಿದ್ದಾರೆ ನಮ್ ಕಷ್ಟಕ್ಕೆ.
ಹಾಂ ಮಹಾಶಾಸ್ತ್ರ ಏನೇನು ಬರ್ತಾ ಇಲ್ಲ ನಿಮಗೆ?
ಆಹಾ, ಅಷ್ಟೊಂದ್ ಬರಲ್ಲ. ನಾನು ಅದಕ್ಕೆ ಹೇಳಿದ್ದು, ನಮ್ಮ ಹುಡುಗಿ ಆದ್ರೆ ಓದಿದಾಳಲ್ವಾ, ಅವಳಾದ್ರೆ ಎಲ್ಲ ಬಾ ಇದನ್ನು ಆಡ್ತಾಳೆ, ನಮಗ್ ಬರಲ್ಲ.
ಹಾಂ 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 ಆಯ್ತಮ್ಮ, ಭಾಳ ಸಂತೋಷ.
ಹಾ ಆಯ್ತು, ಹಾ ಆಯ್ತು ಸರ್.
ದೇವ್ರು ಒಳ್ಳೇದು ಮಾಡಿ ನಿಮಗೆ. ಸರ್ಕಾರದಿಂದ ನಮಗೆ ಪ ಮಾಸಾಸ್ತ್ರ ಬರೋಂಗಾಗಲಿ, ದೇವ್ರು ಒಳ್ಳೇದು ಮಾಡಿ ಚೆನ್ನಾಗಿ ವ್ಯಾಪಾರ ಆಗಲಿ.
ಹಾ, ಅಂದ್ರೆ ಇದು ಪಿಂಚಣಿ ಮಾಡ್ಕೊಂಡಿದ್ದಾರೆ ಸರ್, ಪಿಂಚಣಿ ಮಾಡ್ಕೊಂಡಿದ್ದಾರೆ.
ಹಾಂ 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 ಹಾಂ
ಎಂಟ್ನೂರು ರೂಪಾಯಿ ಬರುತ್ತೆ.
ಹಾಂ ಹಾಂ ಸರಿ ಸರಿ. ಚೆನ್ನಾಗಿ ವ್ಯಾಪಾರ ಆಗಲಿ ನಿಮಗೆ, ಅಭಿವೃದ್ಧಿ ಆಗಲಿ ಅಂತ ಆರೈಕೆ ಮಾಡ್ತೀವಿ.
ಹಾ ಆಯ್ತು ಆಯ್ತು ಮಾಡಿ.
ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರು ತಮಗೆ ಮಾತಾಡ್ತಾ ಇರೋದು.
ಹಾ ಸರಿ ಆಯ್ತು ಸರ್, ಮಾಡ್ಕೊಡಿ ಸರ್.
ಒಳ್ಳೇದಾಗಲಿ ನಿಮಗೆ ಅಮ್ಮ ನಿಮಗೆ. ಆಯ್ತು.
ಯಾವ ಊರ್ನವ್ರು ನೀವು?
ಇದೇ ಮೈಸೂರು ನಮ್ಮದು.
ಹಾ.
ಅಮ್ಮ, ನಿಮ್ಮ ಹೆಸರಮ್ಮ?
ಲಕ್ಷ್ಮಿ.
ಎಷ್ಟು ವಯಸ್ಸು?
ನಮ್ಗೆ ಮೂವತ್ತೊಂಬತ್ತು.
ಯಾವಾಗಿಂದ ಬಿದಿರಿನ ಕೆಲಸ ಮಾಡ್ತಾಯಿದ್ದೀರಾ?
ನಾವು ಚಿಕ್ಕದ್ರಿಂದನೂ ಮಾಡ್ತೀವಿ,
ಹ್ಞೂ
ಒಂದು ಎಂಟು ವರ್ಷದಿಂದ.
ಎಂಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ನಮಗೆ ಎಂಟು ವರ್ಷ ಇದ್ದಾಗ.
ನಿಮ್ಗೆ ಎಂಟು ವರ್ಷ ಇದ್ದಾಗಿಂದ ಮಾಡ್ತಾಯಿದ್ದೀರಾ?
ಹ್ಞೂ.
ಏನೇನು ಕೆಲಸ ಏನೇನು ಮಾಡ್ತೀರಾ ಬಿದಿರಲ್ಲಿ?
ಬೊಂಬಲಿ ಮರ, ಬೀತಣಿಗೆ, ಕುಕ್ಕೆ, ಬಿದ್ರಿನ ಚಾಪೆಗಳು,
ಹಾಂ ಹಾಂ
ಕೋಳಿ ಪಂಜರ,
ದಿನಕ್ಕೆ ಎಷ್ಟು ಐಟಮ್ ಮಾಡ್ತೀರಾ?
ಒಂದು ದಿನಕ್ಕೆ ಒಂದು ಐಟಮ್ ಮಾಡ್ತೀವಿ ಸರ್. ಎಲ್ಲ ಐಟಮು ಒಂದೇ ದಿನ ಮಾಡೋಕ್ಕಾಗಲ್ಲ.
ಒಂದು ಐಟಮ್ ಅಂದರೆ ಬಿ ಮರ ಅಥವಾ ಕುಕ್ಕೆ?
ಒಂದಿನ ಎಲ್ಲ ಮರ ಮಾಡ್ತೀವಿ, ಒಂದಿನ ಎಲ್ಲ ಬೀಸಣಿಗೆ ಮಾಡ್ತೀವಿ.
ಹಾಂ ಹಾಂ
ಹಂಗೆ ಯಾವುದು ಸೀಸನ್ ಇರುತ್ತೆ ಅದು ಮಾಡ್ತೀವಿ.
ಹಾಂ ಹಾಂ ವ್ಯಾಪಾರ ಹೆಂಗಾಗುತ್ತೆ ನಿಮಗೆ?
ಆಗುತ್ತೆ ಸುಮಾರಾಗಿ.
ಮರ ಆಗುತ್ತೆ, ಕುಕ್ಕೆ ಹೋಗುತ್ತೆ.
ಮರ ಹೋಗುತ್ತೆ, ಬೀಸಣಿಗೆ ಇವಾಗ ಬೇಸಿಗೆ ಅಲ್ವಾ, ಬೀಸಣಿಗೆ ಹೋಯ್ತದೆ.
ಹಾಂ, ಬೇಸಿಗೆನಲ್ಲಿ ಸೀಸನಲ್ಲಿ ಹೆಂಗುತ್ತೆ ಹಂಗೆ ಹೋಗುತ್ತೆ.
ಗೌರಿ ಕಾಲಕ್ಕೆ ಮರ ಹೋಗುತ್ತೆ. ಹಾಂ, ಸೀಸನಲ್ಲಿ ಏನು ಸೀಸನ್ ಇರುತ್ತೆ ಅದು.
ಈ ಬೇಸಿಗೆ ಆಗಿರೋದ್ರಿಂದ ಹಾಂ ಹಾಂ ಈಗ ಬೇಸಿಗೆನಲ್ಲಿ ಬೀಸಣಿಗೆ ಚೆನ್ನಾಗಿ ಹೋಗುತ್ತೆ, ಗೌರಿ ಹಬ್ಬದಲ್ಲಿ ಮರ ಹೋಗುತ್ತೆ.
ಬೇರೆ ಬೇರೆ ಆರ್ಡ್ರ್ ಬಂದರೆ ಆರ್ಡ್ರ್ ತಗೊಂಬರ್ತೀವಿ. ಹಾಂ, ಮರ ಹೋಗುತ್ತೆ. ಇವಾಗಲೂ ಮರ ಹೋಗುತ್ತೆ ಸರ್, ಮದುವೆ ಸೀಸನ್ ಅಲ್ವಾ.
ಹಾಂ, ಮದುವೆ ಸೀಸನ್ ಮರ ಹೋಗುತ್ತೆ, ಗೌರಿ ಹಬ್ಬದಲ್ಲಿ ಮರ ಹೋಗುತ್ತೆ.
ಹ್ಞೂ,
ಏನು ಮರಕ್ಕೆ ಏನು ರೇಟ್ ಮಾಡ್ತೀರಿ?
ಒಂದು ಜೋಡಿ ನೂರೈವತ್ತು,
ನೂರೈವತ್ತು ರೂಪಾಯಿ ಆಗುತ್ತೆ ಮರ. ಒಳ್ಳೆ ಮರ, ಕ್ವಾಲಿಟಿ ಮರ, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಮರ.
ಒಂದು ಜೊತೆಗೆ ನೂರೈವತ್ತು ರೂಪಾಯಿ.
ಹಾಂ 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 ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಿ?
ಒಂದೊಂದು ದಿವಸ ಒಂದೊಂದು ಥರ.
ಗ್ಯಾರಂಟಿ ಇಲ್ಲ, ಒಂದಿನ ವ್ಯಾಪಾರ ಆಗತ್ತೆ, ಒಂದಿನ ವ್ಯಾಪಾರ ಆಗಲ್ಲ.
ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್, ಒಂದೊಂದು ದಿನ ಆಗೋದೇ ಇಲ್ಲ, ಒಂದೊಂದು ದಿನ ಜಾಸ್ತಿ ವ್ಯಾಪಾರ ಆಗುತ್ತೆ.
ಹಾಂ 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 ಹಾಂ
ಸೇಲ್ಸ್ ಮ್ಯಾನ್ಗಳು ಹೆಂಗೆ ಬರ್ತಾರ
ಹಾಂ ಹಾಂ ಜೀವನಕ್ಕೆ ಸಾಕಾಗತ್ತಾ?
ಸಾಕಾಗುತ್ತೆ.
ನಿಮ್ದು ಖರ್ಚೆಲ್ಲ ಕಳೆದು, ಬೊಮ್ಮಂದ್ರೆದಾರ ಕಳೆದು, ಖರ್ಚೆಲ್ಲ ಕಳೆದು.
ಜೀವನಕ್ಕೆ ಬೇಕಾಗುತ್ತೆ ಅಂತ ಏನು ಮಾಡೋಕ್ಕಾಯ್ತದೆ, ಕಷ್ಟಿರೋ ಕಸಬು ಮಾಡಲೇಬೇಕಲ್ಲ ಸರ್.
ಹಾಂ ಹಾಂ ಸರ್ಕಾರದ
ಹೆಂಗೋ ಆರಾಮಾಗಿ ಜೀವನ ಮಾಡ್ತೀವಿ.
ಜೀವನಕ್ಕ ಜಾಸ್ತಿ ಬೇಕು ಅಂದ್ಬಿಟ್ಟು ಗೌರ್ಮೆಂಟ್ನವ್ರು ಕೆಲಸ ಕೊಟ್ಟಾರಪ್ಪ, ಏನೂ ಇಲ್ಲ.
ಇವಾಗ ಕಲ್ತ್ಬಿಟ್ಟಿದೀವಲ್ಲ, ಮಾಡಲೇಬೇಕು.
ಹಾಂ ಅದೇ ನಿಮ್ಮ ಕುಲ ಕಸುಬು ಮೇದರ ಮೇದರ್ ಜಾತಿ ಅವ್ರಿಗಿಂತ ಅವ್ರಿಗೆ.
ಕುಲ ಕಸು ಮೇದರ್, ನಾವು ಮೇದ್ರು, ಗೌರಿ ಮೇದ್ರು.
ಹಾಂ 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 ಖರ್ಚೆಲ್ಲ ಕಳೆದು ಲಾಭ ಉಂಟಾಗತ್ತೆ ನಿಮಗೆ?
ಆಗುತ್ತೆ ತಕ್ಕ ಮಟ್ಟಿಗೆ.
ಪರ ಪರವಾಗಿಲ್ಲ.
ಬೊಂಬು ಚೆನ್ನಾಗಿದ್ರೆ ಲಾಭ ಬರುತ್ತೆ, ಒಂದ್ಸರಿ ಲಾಭನೂ ಬರುತ್ತೆ, ಒಂದ್ಸತಿ ಲಾಸು ಆಗುತ್ತೆ.
ಹಾಂ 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 ಸರ್ಕಾರದಿಂದ ಏನು ಅನುಕೂಲ ಇದೆ ನಿಮಗೆ?
ಏನು ಅನುಕೂಲ ಕೊಟ್ಟಿಲ್ಲ ಸರ್.
ಸರ್ಕಾರಕ್ಕೆ ಅರ್ಜಿ ಹಾಕಬೇಕು ನೀವು. ಈ ಥರ ಬಿದಿರಿನ ಕೆಲಸ ಮಾಡ್ತೀವಿ ನಾವು, ತಹಶೀಲ್ದಾರ್ಗೆ ಹೋಗ್ಬಿಟ್ಟು ಅರ್ಜಿ ಹಾಕೊಂಡು ನಮಗೆ ಮಾಶಾಸನ ಕೊಡಿ, ನಮಗೆ ಜೀವನಕ್ಕೇನು ಅನುಕೂಲ ಇಲ್ಲ ನಮಗೆ ಅಂತ ಸರ್ಕಾರಕ್ಕೆ ಕೇಳ್ಕೋಬೇಕು.
ಹಾಂ,
ತಹಶೀಲ್ದಾರ್ಗೆ ಹೋಗಿ ಕೇಳ್ಕೋಬೇಕು ನೀವು.
ಬೊಂಬು ಸಪ್ಲೈ ಕೊಡ್ತಾ ಇಲ್ಲ ಗೌರ್ಮೆಂಟಿಂದ,
ಹಂಗಲ್ಲ, ತಹಶೀಲ್ದಾರ್ಗೆ ಹೋಗ್ಬಿಟ್ಟು ನಮ್ಮ ಮೇದರು ನಾವು ಬಿದಿರಿನ ಕೆಲಸ ಮಾಡ್ತೀವಿ, ನಮಗೆ ಇದು ಆದಾಯ ಗ್ಯಾರಂಟಿ ಇಲ್ಲ, ನಮಗೆ ತಿಂಗಳಿಗೆ ಮಾಶಾಸನ ಮಾಡಿಕೊಡಿ ದಯಮಾಡಿ ನಮ್ಗಂತ ಅರ್ಜಿ ಕೊಡ್ಬೇಕಾದ್ರು ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿಲ್ಲ ಸರ್.
ಕೊಡಬೇಕು ನೀವು. ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ಹೈದರಾಬಾದಲ್ಲಿ
ನೋಡಿಲ್ವಲ್ಲ ಅದೆಲ್ಲ ಮಾಡೋದು.
ರೈಟ್ ಹಿಡ್ಕೊಂಡು ಈ ಥರ ಬಿದ್ಯುತ್ ಕೆಲಸ ಮಾಡ್ತೀವಿ, ನಮಗೆ ಆದಾಯ ನಮಗೆ ಇಲ್ಲ, ನಮಗೆ ಜೀವನ ತೊಂದರೆ ತೊಂದರೆ ಆಗುತ್ತೆ, ಮಕ್ಕಳ ಮೇಲೆ ಸಾಕೋಕೆ ತೊಂದರೆ ಆಗುತ್ತೆ, ನಮಗೆ ಮಾಶಾಸನ ಮಾಡಿಕೊಡಿ ಅಂತ ಕೇಳಬೇಕು ನೀವು ಹೋಗ್ಬಿಟ್ಟು.
ಹಾಂ, ಅದು ಮಾಡಿದ್ರೆ ಏನು ಏನು ಲಾಭ ಇರುತ್ತೆ?
ಮಾಡಿದ ತಿಂಗಳಿಗೆ ಒಂದು ಸಾವಿರ ರೂಪಾಯಿನೋ ಎರಡು ಸಾವಿರ ರೂಪಾಯಿ ಮಾಸಾಶನ ಕೊಡ್ತಾರೆ ನಿಮಗೆ.
ತಿಂಗಳಿಗೆ?
ಹಾಂ, ಯಾರು ಎಮ್ ಎಲ್ ಎ ಅಥವಾ ಕಾರ್ಪೊರೇಟರ್ ಹಿಡ್ಕೊಂಡು ಹಿಡಿಬೇಕು ನೀವು. ಹಿಡಿದ್ಬಿಟ್ಟು ಈ ಥರ ನಿಮಗೆ ಜೀವನಕ್ಕೆ ಅನಾನುಕೂಲ ಆಗಿದೆ, ನಮಗೆ ನಮಗೆ ಮಾಶಾಸನ ಬರೋಕೆ ಮಾಡಿಕೊಡಿ ಸ್ವಾಮಿ ಅಂತ ಕೇಳಬೇಕು. ಕೇಳ್ಬಿಟ್ಟು ಅರ್ಜಿ ಕೊಡಬೇಕು ಅವ್ರಿಗೆ. ಕೊಟ್ಟರೆ ನಿಮ್ಗೆ ಅನುಕೂಲ ಆಗುತ್ತೆ. ಅರ್ಜಿ ಮಾಡಿಕೊಡಿ.
ಸರಿ ಸರ್, ಆಯ್ತು.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ಬರು ಮಕ್ಕಳು ಸರ್.
ಯಜಮಾನ್ರು ಏನು ಮಾಡ್ತಾರೆ?
ಆಟೋ ಓಡಿಸ್ತಾರೆ, ಅವ್ರಿಗೆ ಕೆಲಸ ಬರಲ್ಲ.
ಆಟೋ ಓಡ್ತಾರಾ? ಇದಕ್ಕೆ ಕೆಲಸ ಬರಲ್ಲ, ನಿಮಗೆ ಬರ್ತಾರೆ ಈಗ. ಹಾಂ
ನಾವು ನಮ್ಮ ತಾಯಿ ಮನೇಲಿ ಕಲ್ತಿರೋ ಕೆಲಸ ಅಲ್ವಾ ಇದು, ಮದುವೆಗೂ ಮುಂಚೆ, ಅದರಿಂದ ಮಾಡ್ತೀವಿ.
ಹಾಂ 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 ಸರಿ ಸರಿ. ಹಾಂ ಸರಿ ಸರಿ ಸರಿ.
ಅವರು ಕಲೀಲಿಲ್ಲ, ಇದರಿಂದ ಏನು ಪ್ರಾಫಿಟ್ ಇಲ್ಲ ಅಂತ.
ಹಾಂ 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 ಸರಿ ಸರಿ. ಒಂದು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಅಂತ ಈ ಥರ ಬಿದಿರಿನ ಕೆಲಸ ಮಾಡೋರಿಗೆ ಏನು ಕಷ್ಟ ಸುಖಗಳಿದೆ ಅದರ ಬಗ್ಗೆ ತಿಳ್ಕೊಂಡು ಒಂದು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಬಿಡುಗಡೆ ಮಾಡ್ತೀವಿ.
ಹಾಂ
ಸರ್ಕಾರಕ್ಕೂ ಕೂಡ ಹೋಗುತ್ತೆ.
ಹಾಂ
ನೀವು ಸರ್ಕಾರಕ್ಕೂ ಕೂಡ ತಹಶೀಲ್ದಾರ್ ಭೇಟಿ ಮಾಡಿ ನೀವು ಅರ್ಜಿ ಕೊಡಬೇಕು.
ಹ್ಞೂ
ಈ ಥರ ಬಿದಿರಿನ ಕೆಲಸ ಮಾಡ್ತೀವಿ ನಾವು, ನಮಗೆ ಜೀವನಕ್ಕೆ ಆಧಾರ ಇಲ್ಲ, ಗ್ಯಾರಂಟಿ ಇಲ್ಲ ನಮಗೆ ಆದಾಯಕ್ಕೆ ಅಂತ ಹೇಳ್ಬಿಟ್ಟು ಮಾಶಾಸನ ಕೊಡಿ ನಮಗೆ ದಯಮಾಡಿ ಮಾಡಿಕೊಡ್ಬೇಕು ಅಂತ ಹೇಳಿ ಅರ್ಜಿನ ಕೊಟ್ಟರೆ ನಿಮಗೆ ಸರ್ಕಾರ ಕಳಿಸಿ ನಿಮಗೆ ಆದಷ್ಟು ನಮಗೆ ಅನುಕೂಲ ಮಾಡಿಕೊಡ್ತಾರೆ.
ಹ್ಞೂ
ನೀವು ಕಾರ್ಪೊರೇಟ್ರು ಅಥವಾ ಎಮ್ ಎಲ್ ಎ ಹಿಡಿಬೇಕು, ಇದು ಮಾಡಬೇಕು. ಮಾಡ್ತೀರಾ?
ಹಾಂ ಸರಿ.
ಆಯಿತು.